ಸ್ನೇಹಿತರೆ, ಇರಾನ್ ಅಧ್ಯಕ್ಷ ಇಬ್ರಾಹಿಂ ರೈಸಿ ಅವರ ಹೆಲಿಕಾಪ್ಟರ್ ಅಪಘಾತವು ಅವರ ಮರಣದ ನಂತರ ಮಧ್ಯಪ್ರಾಚ್ಯವನ್ನು ನಿಗೂಢ ಮೌನದಲ್ಲಿ ಇರಿಸಿದೆ. ಈಗಾಗಲೇ ಉದ್ವಿಗ್ನತೆ ಹೆಚ್ಚಿತ್ತು ಮತ್ತು ಈಗ ಅಧ್ಯಕ್ಷ ರೈಸಿಯ ಅನುಮಾನಾಸ್ಪದ ಹೆಲಿಕಾಪ್ಟರ್ ಅಪಘಾತ ಪಿತೂರಿ ಸಿದ್ಧಾಂತಿಗಳನ್ನು ಆಕರ್ಷಿಸುತ್ತಿದೆ. ಆ ದಿನ ಹೆಲಿಕಾಪ್ಟರ್ ಪತ್ತೆಯಾದ ನಂತರ ಟರ್ಕಿಯ ಮೊದಲ ಹೇಳಿಕೆಯು ಹೆಲಿಕಾಪ್ಟರ್ನಿಂದ ಟ್ರಾನ್ಸ್ಪಾಂಡರ್ ಕಾಣೆಯಾಗಿದೆ ಅಥವಾ ಅದನ್ನು ಮೊದಲೇ ಸ್ಥಗಿತಗೊಳಿಸಲಾಗಿದೆ ಎಂದಾಗಿತ್ತು. ಹೆಲಿಕಾಪ್ಟರ್ನ ಪೈಲಟ್ ಇಸ್ರೇಲ್ ಗುಪ್ತಚರ ಇಲಾಖೆ ಮೊಸಾದ್ ಏಜೆಂಟ್ ಎಂದು ಹಮಾಸ್ ಹೇಳಿದೆ. ರೈಸಿಯ ಹೆಲಿಕಾಪ್ಟರ್ ಅನ್ನು ಕ್ರ್ಯಾಶ್ ಮಾಡಲು ಬಾಹ್ಯಾಕಾಶದಿಂದ ಲೇಸರ್ ಕಿರಣವನ್ನು ಬಳಸಲಾಗಿದೆ ಎಂದು ಕೆಲವರು ಹೇಳುತ್ತಾರೆ. ಅಲ್ಲದೆ ಇರಾನ್ ಸುಪ್ರೀಂ ಲೀಡರ್ ಅಲಿ ಖಮೇನಿಯವರ ಮಗ ಮೊಸ್ತಫಾ ಖಮೇನಿ ಅವರು ಸುಪ್ರೀಂ ಲೀಡರ್ ಆಗಲು ತನ್ನ ಮಾರ್ಗವನ್ನು ತೆರವುಗೊಳಿಸಲು ರೈಸಿಯ ಹತ್ಯೆ ಆಯೋಜಿಸಿದರು ಎಂದು ಕೆಲವರು ಊಹಿಸುತ್ತಾರೆ. ಇಲ್ಲಿಯವರೆಗೆ ಇರಾನ್ನಿಂದ ಯಾವುದೇ ಅಧಿಕೃತ ಹೇಳಿಕೆ ಬಿಡುಗಡೆಯಾಗಿಲ್ಲ. ಅಧ್ಯಕ್ಷ ಇಬ್ರಾಹಿಂ ರೈಸಿ ಅವರ ಹೆಲಿಕಾಪ್ಟರ್ ಅಪಘಾತವನ್ನು ಅಪಘಾತ ಎಂದು ಒಪ್ಪಿಕೊಳ್ಳುವುದು ಕಷ್ಟ. ಆದಾಗ್ಯೂ ಇರಾನ್ ಯಾವುದೇ ಪಿತೂರಿ ಸಿದ್ಧಾಂತವನ್ನು ಬೆಂಬಲಿಸುವ ಸಾಧ್ಯತೆಯಿಲ್ಲ. ಮುಂಬರುವ ಸಮಯದಲ್ಲಿ ಮಧ್ಯಪ್ರಾಚ್ಯದಲ್ಲಿ ಮಹತ್ವದ ಬದಲಾವಣೆಯಾಗಲಿದೆ. ಇದು ಇರಾನ್ ಮತ್ತು ಪಾಶ್ಚಿಮಾತ್ಯ ದೇಶಗಳ ನಡುವೆ ಸೋಲು ಗೆಲುವಿನ ಮೇಲಾಟಕ್ಕೆ ಕಾರಣವಾಗುತ್ತದೆ. ನೀವು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ.